Hello friends, welcome back to Gruhiniya Kalike. Friends, ಇದನ್ನ ನಾನು jasmine ಅಂದರೆ ಮಲ್ಲಿಗೆ ಹೂವಿನ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ಮಲ್ಲಿಗೆ ಹೂವು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಸುಗಂಧದ ರಾಣಿ ಎಂದು ಕರೆಯಲ್ಪಡುವ ಮಲ್ಲಿಗೆ ಹೂವಿನ ಬಗ್ಗೆ ಔಷಧಿಯ ಗುಣಗಳು ಏನೇನಿದೆ ಅಂತ ತಿಳ್ಕೊಳ್ಳೋಣ. ಹೃದಯಕ್ಕೆ ಒಳ್ಳೆಯದು ಮಲ್ಲಿಗೆ ಹೂವು. ಮಲ್ಲಿಗೆ ಹೂವಿನಲ್ಲಿರುವ ಆಂಟಿಕೋಗ್ಯುಲೆಂಟ್ ಮತ್ತು ಆಂಟಿಫೈಬ್ರೋಲೈಟಿಕ್ ಗುಣಲಕ್ಷಣಗಳು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ. ಅಲ್ಲದೆ ರಕ್ತ ಹೆಪ್ಪುಗಟ್ಟಿಕೆಯನ್ನು ತಡೆಯಲು ಕೂಡ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಹೃದಯ ಸಮಸ್ಯೆ ಇರುವವರಿಗೆ ಪ್ರತಿದಿನ ಮಲ್ಲಿಗೆಯ ಚಹಾ ಕುಡಿಯೋದಕ್ಕೆ ಹೇಳ್ತಾರೆ. ಇನ್ನು ಜೀರ್ಣಕ್ರಿಯೆಗೆ ಸುಧಾರಿಸ್ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ ಮಲ್ಲಿಗೆ ಹೂ. ಮಲ್ಲಿಗೆ ಹೂ ಗ್ಯಾಸ್ಟ್ರಿಕ್, ಹೊಟ್ಟೆ ನೋವು, ಅತಿಸಾರ ಹಾಗೂ ಮಲಬದ್ಧತೆ ಮತ್ತು ಇನ್ನಿತರ ಸಮಸ್ಯೆಗಳನ್ನು ದೂರಗೊಳಿಸುತ್ತೆ. ಅಲ್ಲದೆ ಜೀರ್ಣಾಂಗದ ಜೀರ್ಣಾಂಗದಲ್ಲಿ ಉತ್ತಮ ಬ್ಯಾಕ್ಟೀರಿಯಾವನ್ನ ಒಂದು ಬೆಳವಣಿಗೆಗೆ ಸಹ ಇದು ಸಹಾಯವನ್ನು ಮಾಡುತ್ತೆ. ದೇಹದಿಂದ ವಿಷಕಾರಿ ಅಂಶವನ್ನು ಸಹ ತೆಗೆದುಹಾಕುತ್ತೆ. ಇನ್ನು ನಿದ್ರಾಹೀನತೆಗೆ ಚಿಕಿತ್ಸೆಯನ್ನು ನೀಡುತ್ತೆ jasmine. Jasmine ಒಂದು ಎಸೆನ್ಷಿಯಲ್ ಆಯಿಲ್ ಆಗಿರೋದ್ರಿಂದ ನಿದ್ರಾಹೀನತೆ, ಆತಂಕ, ಒತ್ತಡ, ಖಿನ್ನತೆಯ ಸಂದರ್ಭದಲ್ಲಿ ಮನಸ್ಸಿಗೆ ಶಾಂತಿಯನ್ನು ಒದಗಿಸುತ್ತೆ. Jasmine ಆಯಿಲ್ ಮನಸ್ಥಿತಿ ಹಾಗೂ ಮೆದುಳಿನ ಚಟುವಟಿಕೆಯನ್ನು ಸುಧಾರಿಸುತ್ತೆ ಹಾಗೂ ಚೆನ್ನಾಗಿ ನಿದ್ರೆ ಮಾಡಲು ಸಹಾಯವನ್ನು ಮಾಡುತ್ತೆ. ತೂಕ ಇಳಿಸಿಕೊಳ್ಳಲು ಬಯಸುವವರು jasmine ಆಧಾರಿತ ಆಹಾರಗಳನ್ನು ಸೇವನೆ ಮಾಡಬೇಕು. ಇನ್ನು ಮಾನಸಿಕ ಒತ್ತಡವನ್ನು ನಿವಾರಣೆ ಮಾಡುತ್ತೆ ಹಾಗೂ ಉರಿಯೂತ, ಕಿರಿಕಿರಿ ಹಾಗೂ ಉರಿಯೂತದ ಚರ್ಮವನ್ನು ಶಮನಗೊಳಿಸಲು ಸಹಾಯವನ್ನು ಮಾಡುತ್ತೆ. ಇನ್ನು ಸ್ಟ್ರೋಕ್ ಆದವರಿಗೆ ಇದು ನಿವಾರಣೆಯನ್ನ ಮಾಡುತ್ತೆ jasmine. ಅಂದರೆ jasmine ಆಯಿಲ್ನಲ್ಲಿ ಸ್ಟ್ರೋಕ್ ಆದವರಿಗೆ ಮಸಾಜನ್ನು ಮಾಡ್ತಾ ಬಂದರೆ ಸ್ಟ್ರೋಕ್ ಸಹ ನಿವಾರಣೆ ಆಗುತ್ತೆ. ಇನ್ನು ಲೈಂಗಿಕ ಬಯಕೆಯನ್ನು ಹೆಚ್ಚಿಸುತ್ತೆ jasmine. ಇನ್ನು ಯಕೃತ್ತಿನ ಕಾಯಿಲೆ, ಕ್ಯಾನ್ಸರ್ ಚಿಕಿತ್ಸೆಯಲ್ಲೂ ಸಹ ಇದನ್ನ ಬಳಸಲಾಗುತ್ತೆ. ಕೂದಲಿನ ಆರೈಕೆಗೆ ಬಳಸಲಾಗುತ್ತೆ ಜಾಸ್ಮಿನನ್ನು. ಹಾಗೂ jasmine ಆಯಿಲನ್ನು ಸಣ್ಣ ಗಾಯಗಳು ಹಾಗೂ ಕಡಿತದ ಮೇಲೆ ಹಚ್ಚೋದ್ರಿಂದ ತ್ವರಿತ ಪರಿಹಾರವನ್ನು ಪಡ್ಕೋಬಹುದು. ನೋಡಿದ್ರಲ್ವಾ ಫ್ರೆಂಡ್ಸ್, ಮಲ್ಲಿಗೆ ಹೂವಿನ ಬಗ್ಗೆ ಎಷ್ಟೊಂದು benefits ಇದೆ ಅಲ್ವಾ? ಸೊ ತಡ ಮಾಡಬೇಡಿ, ಮಲ್ಲಿಗೆ ಹೂವನ್ನ ನಿಮಗೆಲ್ಲಾದ್ರೂ ಸಿಕ್ಕಿದ್ರೆ ಅದನ್ನ ಈ ರೀತಿ ಸಹ ಬಳಕೆ ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ GRUHINIYA KALIKE ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.